ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Ravi electrical and plumbing channel. ಇವತ್ತಿನ ವಿಡಿಯೋದಲ್ಲಿ ಈ ಸೋಲಾರ್ ಸರ್ವಿಸ್ ಮಾಡೋದ್ರ ಬಗ್ಗೆ ನೋಡೋಣ. ಸರ್ವಿಸ್ ನಾವು ನೋಡೋದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಲೈಕ್ ಮಾಡಿ, ಇದ್ರ ಬಗ್ಗೆ ಏನು ಅನ್ಸುತ್ತೋ ಸ್ವಲ್ಪ ಕಾಮೆಂಟ್ ಮಾಡಿ. ಇದೊಂದು ಟ್ಯೂಬ್ಲರ್ ಸೋಲಾರು. ಟ್ಯೂಬ್ಲರ್ ಸೋಲಾರಲ್ಲಿ ಟ್ಯೂಬ್ಗಳು ಮಾತ್ರ ತೆಗೆದು ಸೋಲಾರ್ ಸರ್ವಿಸ್ ಮಾಡ್ತಾ ಇದ್ದೀವಿ ಇವತ್ತು. ಟ್ಯೂಬ್ಗಳು ತೆಗೆಯೋದು ಹೆಂಗೆ ಅಂದರೆ ನೋಡಿ, ಕೆಳಗಡೆ ಒಂದು ಕೈ ಹಾಕೋಬೇಕು, ಮೇಲೆ ಒಂದು ಕೈ ಹಾಕೋಬೇಕು. ಈ ಡ್ರಮ್ಮು ಒಳಗಡೆಗೆ ಸ್ವಲ್ಪ ಪುಷ್ ಮಾಡಬೇಕು. ಒಳಗಡೆಗೆ ಯಾಕೆ ಪುಷ್ ಮಾಡಬೇಕು ಅಂದರೆ ಕೆಳಗಡೆ ಲಾಕ್ ಸಿಸ್ಟಮ್ ಇರುತ್ತೆ. ಆ ಲಾಕ್ ಸಿಸ್ಟಮನ್ನು ನಾವು ಓಪನ್ ಮಾಡ್ಕೊಬೇಕು ಅಂದರೆ, ಓಪನ್ ಅಂದರೆ ಸ್ವಲ್ಪ ಮುಂದಕ್ಕೆ ತಳ್ಳಿದ್ರೆ ಓಪನ್ ಆಗೋಗುತ್ತೆ. ಆ ಟ್ಯೂಬ್ಗಳು ತೆಗಿಯೋಕ್ಕೆ ಈಸಿ ಆಗಿರುತ್ತೆ. ಆ ಟ್ಯೂಬ್ಗಳು ತಗೊಂಡು ಆಚೆಗೆ ಇಟ್ಕೊಂಡು ನೋಡಿ, ಈ ಥರ ಸೇಕ್ ಮಾಡಿ ನೀರೆಲ್ಲ ಬಗ್ಸ್ಬೇಕು. ಅಂದರೆ ನೀರು ಫುಲ್ ಬಗ್ಸ್ಬಾರ್ದು, ಒಂದು ಹಾಫ್ ಬಗ್ಸ್ಬಿಟ್ಟು ಮತ್ತೆ ಫುಲ್ ಸೇಕ್ ಮಾಡಿ ಫುಲ್ ಬಗ್ಸ್ಬೇಕು. ಫುಲ್ ಬಗ್ಸಿದಾದ್ಮೇಲೆ ಟ್ಯೂಬ್ಗಳು ನೋಡ್ಕೋಬೇಕು. ಟ್ಯೂಬ್ಗಳಲ್ಲಿ ಡಸ್ಟ್ ಇದೆಯಾ ಇಲ್ವಾ ಅಂತ ನೋಡಿಕೊಂಡ್ರೆ, ಟ್ಯೂಬ್ಗಳಲ್ಲಿ ಡಸ್ಟ್ ಇತ್ತು ಅಂದರೆ ಮತ್ತೆ ಅದನ್ನು ಸೈಡ್ಗೆ ಇಕ್ಕೊಬೇಕು. ಡಸ್ಟ್ ಕಡಿಮೆ ಇತ್ತು ಅಂದರೆ ಅದೊಂದು ಸೈಡ್ಗೆ ಇಕ್ಕೋಬೇಕು. ಈ ಡಸ್ಟ್ ಕಡಿಮೆ ಇರೋದನ್ನು ಒಂದು ಕಡೆಗೆ ಇಕ್ಕೊಂಡು ಅದಕ್ಕೆ ಇನ್ನೊಂದು ಸ್ವಲ್ಪ ಒಂದೆರಡು ಸರಿ ನೀರು ಹಾಕಿದರೆ ಫುಲ್ ಕ್ಲಿಯರ್ ಆಗೋಗುತ್ತೆ, ಅದಕ್ಕೇನು ಹಾಕಬೇಕಾಗಿರಲ್ಲ. ನೆಕ್ಸ್ಟ್ ಸೈಡ್ಗೆ ಇಕ್ಕೊಂಡಿರ್ತೀವಲ್ಲ, ಆ ಸೈಡ್ಗೆ ಇಕ್ಕೊಂಡಿರೋದನ್ನು ಒಂದು ಆಸಿಡನ್ನು ತಗೊಂಬರ್ತೀವಿ. ಆಸಿಡನ್ನು ತಗೊಂಬಂದು ಒಂದು ಬಕೆಟಲ್ಲಿ ಮಿಕ್ಸ್ ಮಾಡಿಕೊಂಡು ಈ ಟ್ಯೂಬ್ಗಳಿಗೆ ಹಾಕೋದು ಅಂತೇಳಿ, ಸೋಲಾರ್ ಟ್ಯೂಬ್ಗಳಿಗೆ ಹಾಕೋದು ಅಂತೇಳಿ ಒಂದು ಆಸಿಡ್ ಬರುತ್ತೆ. ಆ ಆಸಿಡನ್ನು ತಗೊಂಬಂದು ಇಷ್ಟು ಪ್ರಮಾಣದಲ್ಲಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಕೊಂಡು ಒಂದು ಬಕೆಟಲ್ಲಿ ಸೈಡಿಗೆ ಇಟ್ಕೊಂಡಿರ್ತೀವಿ. ಆ ಸೈಡಿಗೆ ಇಟ್ಕೊಂಡಿರೋ ಬಕೆಟನ್ನ ಏನು ಮಾಡ್ತೀವಿ ಅಂದರೆ, ಈ ಟ್ಯೂಬ್ಗಳೆಲ್ಲ ತೆಗೆದಾದ ಮೇಲೆ ಆ ಬಕೆಟಲ್ಲಿರೋ ಆಸಿಡನ್ನು ನಾವು ಈ ಟ್ಯೂಬ್ ಒಳಗಡೆ ಹಾಕ್ತೀವಿ. ಹಾಕಿದ್ದಾದ ಮೇಲೆ ಒಂದು 10 ಮಿನಿಟ್ ಬಿಡ್ತೀವಿ. 10 ಮಿನಿಟ್ ಬಿಟ್ಟರೆ ಈ ಒಳಗಡೆ ಇರೋ ಡಸ್ಟ್ ಏನಾಗುತ್ತೆ, ಡಸ್ಟ್ ಅಂದರೆ ಏನಿರಲ್ಲ, ಡಸ್ಟ್ ಬೇರೆ ಏನಿಲ್ಲ. ನೀರಲ್ಲಿ ಯಾವಾಗ ಸಾಲ್ಟ್ ಇರುತ್ತೋ ಆವಾಗ ಉಪ್ಪು ಕಟ್ಕೊಂಡಿರುತ್ತೆ. ಈ ಉಪ್ಪು ಯಾವಾಗ ಕಟ್ಕೊಳತ್ತೋ ಆವಾಗ ನೀರು ಕಾಯ್ದಿರಾಗೋಗುತ್ತೆ, ನೀರು ಬಿಸಿ ಆಗಲ್ಲ. ಸೊ ಅದಕ್ಕೆ ಆ ಡಸ್ಟು ಹೋಗಬೇಕು ಅಂದರೆ ನಾವು ಒಂದು ಮಿನಿಮಮ್ ಒಂದು 10 ನಿಮಿಷ ಆದರೂ ಒಂದು ಅದನ್ನು ನಾವು ನೆನೆಯಕ್ಕೆ ಬಿಡಬೇಕು. ನೆನೆಯಕ್ಕೆ ಬಿಟ್ಟಾದಮೇಲೆ ಫುಲ್ ಎಲ್ಲ ಕ್ಲಿಯರಾಗಿ ನೆಂದೋಗುತ್ತೆ. ನೆಂದೋಗಿದ್ದಾದರೆ ಒಂದ್ಸರಿ ನೀರು ಅದನ್ನು ನಾವು ಅದ್ರಾಗ ಇರೋದನ್ನು ಬಗ್ಸ್ಬಿಟ್ಟು ಅದಕ್ಕೆ ಇನ್ನೂ ಒಂದು ಸ್ವಲ್ಪ ಎರಡು ಸರಿ ನೀರು ಹಾಕ್ಬಿಟ್ಟು ನೋಡಿದ್ರೆ, ನೀರು ಹಾಕ್ಬಿಟ್ಟು ಕ್ಲೀನಾಗಿ ಬಗ್ಸಿ ಕೆಳಗಡೆ ಮತ್ತೆ ಟ್ಯೂಬ್ ನೋಡಿದ್ರೆ ಏನಾಗುತ್ತೆ ಅಂದರೆ ಡಸ್ಟ್ ಹೋಗಿದೆಯಾ ಇದೆಯಾ ಗೊತ್ತಾಗುತ್ತೆ. ಆವಾಗ ಡಸ್ಟ್ ಹೋಗಿರುತ್ತೆ. ಹೋಗಿದ್ರೆ ಎರಡು ಸರಿ ಇನ್ನೂ ಒಂದು ಎರಡು ಸರಿ ಕ್ಲೀನಾಗಿ ಹಾಕ್ಕೊಂಡು ಅದನ್ನು ಟ್ಯೂಬ್ ನೀಟಾಗಿ ಸರ್ವಿಸ್ ಮಾಡಿಕೊಂಡು ಮತ್ತೆ ಟ್ಯೂಬನ್ನು ಹಂಗೆ ಕುಂಡಿಸ್ಬೇಕು. ನೋಡಿ, ಎಲ್ಲ ಆಗಿದೆ ನೋಡಿ, ಕುಂಡಿಸ್ತಾ ಇದ್ದೀವಿ ಇವಾಗ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡಿದವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಲೈಕ್ ಮಾಡಿ, ಹಂಗೆ ಲೈಕ್ ಕಾಮೆಂಟ್ ಮಾಡಿ. ಇದ್ರ ಬಗ್ಗೆ ಏನು ಅನ್ಸುತ್ತೋ ಕಾಮೆಂಟ್ ಮಾಡಿ.